ಸಾವಯವ ಕೃಷಿ ಅಂತಂದ್ರೆ ಏನು?
ವಿಷ ಹಾಕದೇ ಇರೋದು, ಯಾವುದನ್ನು ಹೊರಗಡೆಯಿಂದ ತಂದನ್ನು ಹಾಕಿ ಬೆಳೆಸ್ತೀನಿ ಅನ್ನೋದೇ ಮುಟ್ಟಾಳ. ಕೊಟ್ಟಿಗೆ ಗೊಬ್ಬರನು ಬೇಡ, ಬರೀ ಹಸು ಇದ್ರೆ ಸಾಕು.
ಕೆಮಿಕಲ್ ಹಾಕಿ ಬೆಳೆ ಬರೋದಿಲ್ಲ ಅಲ್ರಿ?
ಯಾವ ಕೆಮಿಕಲ್ ಆಗಿ ಯಾವ ಕಾಳು ಬೆಳೆಸಿದ್ರಿ ನೀವು? ತಾಯಿ ಹೋಟ್ಲಿಗೆ ನಾನು ಜಾಸ್ತಿ ವಿಷ ಹಾಕಿದ್ದೀನಿ, ಅದಕ್ಕೆ ನಂಗೆ ಮೋಸ ಆಗಿದೆ. ನೈಸರ್ಗಿಕ ಕೃಷಿ ಅಂತ ತಕ್ಷಣ ಎಲ್ಲರಿಗೂ ಭಯ. ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು, ಕೆಮಿಕಲ್ ಕೃಷಿಗಿನ್ನ ದುಪ್ಪಟ್ಟು ಇಳುವರಿನ ನಾನು ಆರ್ಗಾನಿಕ್ ಅಲ್ಲಿ ತೆಗಿತೀನಿ. I challenge any of the inorganic people, let them do it. Open challenge. ಅವ್ರು ಹಾಕೋದು 40 ಕೆಜಿ ಬೀಜ ಹಾಕ್ತಾರೆ, 1.5 ಕೆಜಿ ಬೀಜ ಹಾಕ್ತೀನಿ ಒಂದ್ ಎಕರೆಗೆ. 1.5 ಕೆಜಿ ಬೀಜ ಹಾಕ್ತೀನಿ ನಾನು, ಅದು 60 ಚೀಲ ಬೆಳಿತೀರಾ. ಒಂದು ಚಾಲೆಂಜ್ ತಾಕತ್ತಿದ್ರೆ ಬೆಳಿತೀರಾ ಇನ್ಆರ್ಗ್ಯಾನಿಕ್ ಅವರು. ಅಲ್ಲಿ openly challenge for any university in any world. ಕಳೆಯನ್ನ ದ್ವೇಷವಾಗಿ ನೋಡ್ತೀವಿ ನಾವು. ಕಳೆ ದ್ವೇಷ ಇಲ್ಲ ನಮ್ಗೆ. ನನ್ನ ಭೂಮಿಗೆ ಸೇರ್ತಾರೆ ನಮ್ಗೆ ಗೊಬ್ಬರ ಆಗುತ್ತೆ. ಯಾವ ಇಸ್ರೇಲ್ ಬಂದು ಹೇಳ್ಕೊಟ್ಟಿದ್ರಿ ನಮ್ಗೆ? ಇಸ್ರೇಲ್ ನಾನ್ ಬಂದು ನೋಡಿ ಕಲ್ತ್ಕೊಂಡಿರೋದು. ಇವತ್ತು ನಾನು ನಿನ್ ಜೊತೆ ನಾನು ಟಿ ಶರ್ಟ್ ಜೀನ್ಸ್ ಪ್ಯಾಂಟ್ ಹಾಕ್ಬಿಟ್ಟು, ನಾನು ಟಿ ಶರ್ಟ್ ಹಾಕ್ಬಿಟ್ಟು ನಾನು ಕಾರಲ್ಲಿ ಬರ್ಬೇಕು. ಅದಕ್ಕೆ ನಾನು 50% ಲಾಭ ಇಡ್ತೀನಿ. ನಂದೇ ಬೆಲೆ, ನಂದೇ ಬೆಳೆ. ಅವನು ನನಗೆ
ಬಿತ್ತಲಿಲ್ಲ, ಬಿಸಿಲಿಗೆ ಸೋಕಲಿಲ್ಲ,
ಏನೂ ಮಾಡ್ಲಿಲ್ಲ. ಅವ್ನು ಬರೀ ಕೈ ಬದಲಾಯಿಸಿದಷ್ಟೇ, ಹಿಂಗ್ ಮುಟ್ಟಿದಷ್ಟೇ. ಅವನು ಮಂತ್ರವಾದಿಗಿಂತ ದೊಡ್ಡನಾಗ್ಬಿಟ್ಟ, ಅಚ್ಚು ಮಂತ್ರಗೆ ದುಡ್ಡು ಮಾಡ್ತಾನೆ.
ರೈತ ಬಾಂಧವರೇ, 100 ಎಕರೆ ಕೃಷಿ ಭೂಮಿಯಲ್ಲಿ ಸಾವಯವ ಕೃಷಿಯನ್ನ ಮಾಡಿ ಜಯಗಳಿಸೋಣ, ದೇಶದ ಜನಗಳಿಗೆ ವಿಷಮುಕ್ತ ಆಹಾರವನ್ನ ಕೊಡೋಣ ಅಂತ ಹೇಳಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಾವಯವ ಕೃಷಿಯನ್ನ ಮಾಡ್ತಿದ್ದಾರೆ. ಸಾವಯವ ಕೃಷಿಯಲ್ಲಿ ಬೆಳೆದಿರುವಂತ ಬೆಳೆಗಳನ್ನ ಇವತ್ತು ಈ ರೈತ ಸಂತೆಯಲ್ಲಿ ತಂದು ಜನಗಳಿಗೆ ಪರಿಚಯನ ಮಾಡ್ಕೊಡ್ತಿದ್ದಾರೆ, ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ರೈತರ ಬಗ್ಗೆ ಮಾತಾಡ್ತಾ ಹೋಗೋಣ, ರೈತರ ಜೊತೆ ಮಾತಾಡೋಣ, ಯಾವ ರೀತಿಯಾಗಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ ಮತ್ತೆ ಯಾವ ರೀತಿಯಾಗಿ ಸಾವಯವ ಕೃಷಿಯನ್ನ ಅನುಸರಿಸ್ತಿದ್ದಾರೆ. ಬನ್ನಿ ಮಾತಾಡ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಜಯಚಂದ್ರ.
ಹೇಗಿದ್ದೀರಿ?
ಸೂಪರ್.
ಸಾವಯವ ಕೃಷಿ ಅಂತಂದ್ರೆ ಏನು?
ವಿಷ ಹಾಕದೇ ಇರೋದು, ಯಾವುದು ವಿಷ ಹಾಕ್ತಾ ಇರೋದು, ಭೂಮಿಯನ್ನ ತಂತಾನೆಗೆ ಬಿಟ್ಟು ಭೂಮಿಯನ್ನ ಅದರಲ್ಲಿ ಬರುವಂತ ಉತ್ಪನ್ನ ತಗೊಳ್ಳುವಂಥದ್ದು. ಯಾವುದನ್ನು ಹೊರಗಡೆಯಿಂದ ತಂದನ್ನು ಹಾಕಿ ಬೆಳೆಸ್ತೀನಿ ಅನ್ನೋದೇ ಮುಟ್ಟಾಳ್ತನ.
ಕೆಮಿಕಲ್ ಹಾಕದೆ ಬೆಳೆ ಬರೋದಿಲ್ಲ ಅಲ್ರಿ?
ಯಾವ ಕೆಮಿಕಲ್ ಆಗಿ ಯಾವ ಕಾರ್ಡ್ ಬೆಳೆಸಿದ್ರಿ ನೀವು? ದೇವ್ರ ಕೆಮಿಕಲ್ ಮಾಡ್ಲಿಲ್ಲ, ಬಂಡವಾಳಶಾಹಿಗಳಿಗೆ ಕೆಮಿಕಲ್ ದುಡ್ಡು ಬೇಕಾಗಿತ್ತು, ಅದಕ್ಕೆ ಕೆಮಿಕಲ್ ಅಂತ ಭೂತ ಮಾಡಿದ್ರಷ್ಟೇ. ನಾವ್ ಯಾವ್ದು ಕೆಮಿಕಲ್ ಹಾಕಿಲ್ಲ. ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು, ಕೆಮಿಕಲ್ ಕೃಷಿಗಿನ್ನ ದುಪ್ಪಟ್ಟು ಇಳುವರಿನ ನಾನು ಆರ್ಗ್ಯಾನಿಕ್ ಅಲ್ಲಿ ತೆಗಿತೀನಿ. ಕೆಮಿಕಲ್ ಕೃಷಿಗಿನ್ನ ಹೆಚ್ಚು ಹೆಲ್ದಿಯೆಸ್ಟ್ ಕ್ರಾಪ್ನ ನಾನು ಕೊಡ್ತೀನಿ. ಇವತ್ತು ಕೆಮಿಕಲ್ ಶುರು ಮಾಡಿದ ತಕ್ಷಣ ನನ್ನ ಇಡೀ ಜೇಬಿನ ದುಡ್ಡು ಒಬ್ಬ ಔಷಧಿ ಅಂಗಡಿಯವನಿಗೆ ಅಥವಾ ಔಷಧಿ ಕಂಪನಿಯವನಿಗೆ ಹೋಗುತ್ತೆ.
ಹ್ಮ್
ಆದರೆ ನಾನು ಇಡೀ ಜೇಬಿನ ದುಡ್ಡು ನನಗೆ ಉಳ್ಕೋಬೇಕು ಅಂದ್ರೆ ನಾನು ಕೆಮಿಕಲ್ ಹಾಕಬಾರ್ದು.
ಹ್ಮ್
ನಾನು ಆಹಾರ ಸಾರ್ವಭೌಮತ್ವ ಬಗ್ಗೆ ಮಾತಾಡ್ತೀನಿ ಇವತ್ತು, ಆಹಾರ ಭದ್ರತೆ ಬಗ್ಗೆ ಮಾತಾಡಲ್ಲ. ಆಹಾರ ಸಾರ್ವಭೌಮತ್ವ ಅಂದ್ರೆ ಬೀಜ ನಂದಾಗಿರ್ಬೇಕು, ಭೂಮಿ ನಂದು, ಭೂಮಿ ಕೊಡುವಂತ ಒಳಸೆರುವುಗಳು ನನ್ನವಾಗಿರ್ಬೇಕು, ಅವಾಗಷ್ಟೇ ಆಹಾರ ಸಾರ್ವಭೌಮತ್ವ.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಮಾರುಕಟ್ಟೆ ನಂದಾಗಬೇಕು.
ಈಗ ರೈತರಿಗೊಂದ್ ಮಿತ್ತಿದೆ, ಸಾವಯವ ಮಾಡಿದ್ರೆ ಇಳುವರಿ ಬರೋದಿಲ್ಲ ಅಂತ ಹೇಳಿ. ಇಳುವರಿ ಬರದೇ ಇರೋ ಕಾರಣಕ್ಕಾಗಿ ಅಲ್ವಾ ಅವತ್ತು ಹಸಿರು ಕ್ರಾಂತಿಯಾಗಿ ರಾಸಾಯನಿಕ ಗೊಬ್ಬರಗಳು ದೇಶದಲ್ಲಿ ಲಗ್ಗೆ ಇಟ್ಟಿದ್ದು ಅಂತ.
ಸೃಷ್ಟಿಯಾದಂಥ ಕತೆ ಅದು.
ಹ್ಮ್
ಆರ್ಗ್ಯಾನಿಕ್ ಮಾಡೋಕ್ಕಿಂತ ಮುಂಚೆ, ಅಂದ್ರೆ ಇನ್ಆರ್ಗ್ಯಾನಿಕ್ ಅಥವಾ ಹಸಿರು ಕ್ರಾಂತಿ ಆಗೋಕ್ಕಿಂತ ಮುಂಚೆ ಎಷ್ಟು ಪ್ರಮಾಣದ ಭೂಮಿ ನಿಮ್ಮಲ್ಲಿ ಕಲ್ಟಿವೇಶನ್ ಆಗ್ತಾ ಇತ್ತು ಅಥವಾ ನಮ್ಮಲ್ಲಿ ಉತ್ಪಾದನೆ ಬರ್ತಿತ್ತು ಅಂತ.
ಹ್ಮ್
ನೀವು ಡ್ಯಾಮ್ ಕಟ್ಟಿದ್ರಿ, ನೀರು ಕೊಟ್ರಿ, ನೀವು ಉತ್ಪಾದನೆ ಆಯಿತು. ಆದರೆ ಅದು ಅದಕ್ಕಿಂತ ಮುಂಚೆ ಆಗ್ತಿದ್ದಂಥ ಎಷ್ಟು ಗೋಮಾಳಗಳನ್ನ ನೀವು ಆಗಲೇ ಕನ್ವರ್ಟ್ ಮಾಡಿ ಕೃಷಿ ಭೂಮಿ ಮಾಡಿದ್ರಿ, ಎಷ್ಟು ಕಾಡುಗಳನ್ನ ಕನ್ವರ್ಟ್ ಮಾಡಿ ಕೃಷಿ ಭೂಮಿ ಮಾಡಿದ್ರಿ. ಹಾಗಾಗಿ ಏರಿಯಾ ಜಾಸ್ತಿ ಆಯಿತು, ಉತ್ಪಾದನೆ ಜಾಸ್ತಿ ಆಯ್ತು ಬಿಟ್ರೆ ನಿಮ್ಗೆ ಈಲ್ಡ್ ಜಾಸ್ತಿ ಬರುತ್ತೆ ಅಂತಲ್ಲ. ನಾನು ಇವತ್ತು ನೈಸರ್ಗಿಕವಾಗಿ ಭತ್ತ ಬೆಳೆದಿದ್ದೇನೆ, 1 ಎಕರೆಗೆ 60 ಚೀಲ ಭತ್ತ ಬೆಳೆದಿದ್ದೀನಿ.
ಹ್ಮ್.
I challenge any of the inorganic people, let them do it.
Okay.
Open challenge. ಅವ್ರು ಹಾಕೋದು 40 ಕೆಜಿ ಬೀಜ ಹಾಕ್ತಾರೆ, 1.5 ಕೆಜಿ ಬೀಜ ಹಾಕ್ತೀನಿ 1 ಎಕರೆಗೆ.
ಹಾ ಹಾ.
1.5 ಕೆಜಿ ಬೀಜ ಹಾಕ್ತೀನಿ ನಾನು, ಅದು 60 ಚೀಲ ಬೆಳಿತೀರಾ. ಒಂದು ಚಾಲೆಂಜ್ ತಾಕತ್ತಿದ್ರೆ ಬೆಳಿತೀರಾ ಇನ್ಆರ್ಗ್ಯಾನಿಕ್ ಅವರು. ಅಲ್ಲಿ openly challenge for any university in any world.
ಬರೀ ಕೊಟ್ಟಿಗೆ ಗೊಬ್ಬರದಲ್ಲಿ ಇದೆಲ್ಲವೂ ಸಾಧ್ಯನಾ?
ಕೊಟ್ಟಿಗೆ ಗೊಬ್ಬರನು ಬೇಡ, ಬರೀ ಹಸು ಇದ್ರೆ ಸಾಕು.
ಹಾ ಹಾ.
ಒಂದು ಹಸು ಇದ್ರೆ ಸಾಕು, ನಾನು ಎಲ್ಲವನ್ನೂ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಾನು ಮಾಡ್ಕೊಳ್ಳುವಂಥ ಜೀವಾಮೃತ, ಬೀಜಾಮೃತ ಆಗಿರ್ಬೋದು, ನಾನು ಮಾಡ್ಕೊಳ್ಳೋ ಜೀವಾಮೃತ ಆಗಿರ್ಬೋದು, ದಶಪರ್ಣಿ ಕಷಾಯ ಆಗಿರ್ಬೋದು, ಎಲ್ಲವೂ ಗೋ ಆಧಾರಿತವಾಗಿರೋದು ಅಷ್ಟೇ.
ಓಕೆ.
ಅದಕ್ಕೆ ಬೇಕಾಗಿರುವಂಥ ಭೂಮಿಗೆ ಬೇಕಾಗಿರುವಂಥ ಚೈತನ್ಯವನ್ನ ನಾವು ಹಸಿರೆಲೆ ಗೊಬ್ಬರದಿಂದ ಕೊಡ್ತೀವಿ.
ಹಾ
ಹಸುವಿನ ಗೊಬ್ಬರನೇ ಬೇಕು ಅಂತಿಲ್ಲ. ಹಸು ಅಂದ್ರೆ ಏನು?
ಹಾ.
ನಾವು ಇರುವಂತ ಬಯೋಮಾಸ್ ಅಥವಾ ತಿಂದುವಂತ ಹುಲ್ಲನ್ನ ಭೂಮಿಗೆ ಸಿಗುವಂತ ಮಿತಿಯಲ್ಲಿ ಕನ್ವರ್ಟ್ ಮಾಡಿ ಕೊಡುವಂಥದ್ದು, ಅದನ್ನ ನೈಸರ್ಗಿಕವಾಗಿ ಮಾಡುವಂಥದ್ದು ನಾವು ಮಾಡೋದು.
ಹ್ಮ್ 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 ಹ್ಮ್.
ಸೊ ನೈಸರ್ಗಿಕ ಕೃಷಿ ಮಾಡ್ತೀವಿ ನಾವು.
ಓಕೆ. ಎಷ್ಟು ಎಕರೆ ಕೃಷಿ ಭೂಮಿ ಇದೆ? ಈಗ ಸಾವಯವ ಕೃಷಿಯನ್ನ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಯಾಕೆ ಅನಿಸ್ತು? ಯಾವಾಗಿಂದ ಶುರು ಮಾಡ್ಕೊಂಡ್ರಿ?
ನಾನು ಸರಿ ಸುಮಾರು ಒಂದು 10 ವರ್ಷಕ್ಕೆ ಮುಂಚೆ ನಾನು ಇನ್ಆರ್ಗ್ಯಾನಿಕ್ ಕೆಮಿಕಲ್ ಪ್ರಾಕ್ಟೀಸಸ್ನೇ ಮಾಡ್ತಿದ್ದೆ. ಒಂದು 75 ಎಕರೆಯಲ್ಲಿ ಪಾಲಿಹೌಸ್ ಮಾಡಿದ್ದೆ. ಅತಿ ಹೆಚ್ಚು ಕೆಮಿಕಲ್ ಹಾಕಿ, ಅತಿ ಹೆಚ್ಚು ಗೊಬ್ಬರವನ್ನು ಹಾಕಿ, ಅತಿ ಹೆಚ್ಚು
ಸರ್, ನಿಮ್ದೇನಾ ಅದು 100 ಎಕರೆ ತೋಟ?
75 ಎಕರೆ ಪಾಲಿಹೌಸ್ ಮಾಡಿ ಒಟ್ಟಾರೆಯಾಗಿ ಡಿಮಾನಿಟೈಸೇಷನ್ ಟೈಮಲ್ಲಿ ಅತಿ ಹೆಚ್ಚು ದುಡ್ಡು ಕಳೆದವನು ನಾನು. ಅಂದ್ರೆ ಇರೋ ಬಂದಿದ್ದ ಬೆಳೆಗೆ ಬೆಲೆ ಇಲ್ಲ, ತಗೊಳ್ಳೋರ್ ಗತಿ ಇಲ್ಲ, ನಮ್ಮನ್ನು ಕೇಳೋರ್ ಗತಿ ಇಲ್ಲ. ಸೊ ಒಟ್ಟಾರೆಯಾಗಿ ಲಾಸ್ ಆಗಿ ಜೀವನ ಹೋಯ್ತು ಅಂದಾಗ ನನಗೆ ಅನ್ಸಿದ್ದು ಏನಕ್ಕೆ ಹಂಗಾಯ್ತು ಅಂದ್ರೆ, ಅತಿ ಹೆಚ್ಚು ಕೆಮಿಕಲ್ ನಾನು ಭೂಮಿ ಕೊಟ್ಬಿಟ್ಟೆ, ನನ್ನ ತಾಯಿ ಒಡ್ಲಿಗೆ ನಾನು ಜಾಸ್ತಿ ವಿಷ ಹಾಕಿದ್ದೀನಿ, ಅದಕ್ಕೆ ನಂಗೆ ಮೋಸ ಆಗಿದೆ, ಅದು ಬಿಟ್ಟು ಮಾಡಬೇಕು ಅಂತ ಹೇಳಿ ಹೊರಟಾಗ ನನಗೆ ನೈಸರ್ಗಿಕ ಕೃಷಿ ಕಾಣಿಸ್ತು ನನ್ನ ಮುಂದೆ. ನೈಸರ್ಗಿಕವಾಗಿ ಮಾಡ್ತಾ ಬಂದಿದ್ದೀನಿ. ಇವತ್ತೊಂದು 60 ಎಕರೆ ನಾನು ನೈಸರ್ಗಿಕವಾಗಿ ಕೃಷಿ ಮಾಡ್ತಿದ್ದೀನಿ. ನನ್ನ ಸುತ್ತಮುತ್ತ ಎಲ್ಲರೂ ಹಾಕುವಂಥ ಕೆಮಿಕಲ್ನ ಹಾಕಿರುವಂಥ ಬೆಳೆಗಳ ಮಧ್ಯೆ ನಾನು ಕೆಮಿಕಲ್ ನೈಸರ್ಗಿಕ ಕೃಷಿ ಮಾಡ್ತೀನಿ. ಅವ್ರಿಗಿನ ಉತ್ತಮವಾದ ಒಂದು ಇಳುವರಿ ನಾನು ತಗೊಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಅದು ನನಗೆ ಹೆಮ್ಮೆ ಇದೆ. ನಾನು ನನ್ನ ತಾಯಿ ಒಡಲಿಗೆ ವಿಷ ಹಾಕಲ್ಲ, ನಾನು ವಿಷನ ಜನಗಳಿಗೆ ತಿನ್ಸಲ್ಲ ಅನ್ನುವಂಥದ್ದು.
ಹ್ಮ್ ಹ್ಮ್. ಓಕೆ.
ಆದ್ರೆ ನಾನು ಖರ್ಚು ಮಾಡುವಂಥ ದುಡ್ಡು ಜಾಸ್ತಿ ಖರ್ಚು ಮಾಡ್ತೀನಿ ಹೊರಗಡೆಗಿನ್ನ.
ಹಾ ಹಾ.
ಎಲ್ಲಿ ಖರ್ಚಾಗ್ತದೆ ಅಂದ್ರೆ, ನೈಸರ್ಗಿಕ ಕೃಷಿಯಲ್ಲಿ ನಾನು ಕೈಯಿಂದ ಕಳೆ ಕೀಳಿಸ್ತೀನಿ. ಅದೇ ನೀವು ಕೆಮಿಕಲ್ ಅಲ್ಲಿ ನೀವು ಕಳೆನಾಶಕ ಹಾಕ್ತೀರಿ, ಅದಕ್ಕೆ ಖರ್ಚಾಗುವಂಥದ್ದು 3,000 ರೂಪಾಯಿ. ನಾನು ಕಳೆ ಕೀಳಿಸೋದು 30,000 ರೂಪಾಯಿ. ನಾನು 3,000 ರೂಪಾಯಿನ ಯಾವುದೋ ಕಂಪ್ನಿ ಕೊಡ್ಲಿಲ್ಲ, ನನ್ನ ಜೊತೆ ಇದ್ದಂಥ ಸಾಕಮ್ಮನ, ಬೋರಮ್ಮಂಗೋ, ರಂಗಮ್ಮಂಗೋ ಕೊಟ್ಟಿದ್ದೀನಿ ನಾನು. ಸೊ ಅವ್ರಗಳ ಜೀವನ ನಾನು ಕಾಯ್ತಾ ಇದ್ದೀನಿ. ಸೊ ಆ ಹೆಮ್ಮೆ ನನಗಿದೆ, ನನ್ನ ದುಡ್ಡು ನನ್ನ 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 ಜೊತೆ ಇದ್ದವ್ರಿಗೆ ಹೋಗಿದೆ ಅಂತ, ಯಾವುದೋ ಕಂಪ್ನಿಯನ್ನು ಕೊಡ್ಲಿಲ್ಲ ಅಂತ. ಹಾಗಾಗಿ ಕಾಸ್ಟ್ಲಿ ಆಗಿದೆ, ಹೌದು. ನಾನು ಬೇರೆಯವ್ರಿಗೆ ಅದು ಕಂಪೇರ್ ಮಾಡಿದಾಗ ನನ್ನ ಕಾಸ್ಟ್ ಆಫ್ ಕಲ್ಟಿವೇಶನ್ ಕಾಸ್ಟ್ಲಿ ಬೀಳ್ತದೆ, ಹೌದು. ಬಟ್ ಆದ್ರೆ ನಾನು ಕೊಡ್ತಿರೋದು ವಿಷ ಅಲ್ವಲ್ಲ. ನಿಮಗೆ ಮಾತ್ರ MRP ಕೊಡ್ತಾರೆ, ಅದಕ್ಕೆ ಅವ್ರು ಬೇಕಾದಂತ ಕಾಸ್ಟ್ ಇಟ್ಕೋತಾರೆ. ಆದ್ರೆ ನಾನು ಇದಕ್ಕೆ MRP ಮಾಡಿ ಮಾರ್ತಾ ಇದ್ದೀನಿ. ನಾನು ಹೇಳ್ತೀನಿ, ನನ್ನ ಹತ್ರ ಬಂದಿರುವಂತ ಗ್ರಾಹಕರಿಗೆ ಹೇಳ್ತೀನಿ, ನೋಡಪ್ಪ, ನಾನು 120 ರೂಪಾಯಿಗೆ ಅಕ್ಕಿ ಮಾರ್ತಾ ಇದ್ದೀನಿ. ಯಾಕೆ 20 ರೂಪಾಯಿಗೆ ಮಾರ್ತಾ, 120 ರೂಪಾಯಿಗೆ ಮಾರ್ತಿದ್ದೀನಿ ಅಂದ್ರೆ ನನ್ನ ಕಾಸ್ಟ್ ಆಫ್ ಕಲ್ಟಿವೇಶನ್ ಎಷ್ಟು, ಅದಕ್ಕೆ ಅದ್ರ ಮೇಲೆ ನಾನು ಲಾಭ ಇಟ್ಟಿದ್ದೀನಿ. ಲಾಭ ಇಲ್ದಲೇ ಮಾರ್ತಾ ಇಲ್ಲ, ನಾನು 50% ಲಾಭ ಇಟ್ಟಿದ್ದೀನಿ. ಯಾಕೆಂದ್ರೆ ನಿಂದೆ ಸರಿ ಸಮಾನವಾಗಿ ನಾನು ನಿಂತ್ಕೋಬೇಕು ಗ್ರಾಹಕನಾಗಿ. ಇವತ್ತು ನಾನು ನಿನ್ ಜೊತೆ ನಾನು ಟಿ ಶರ್ಟ್, ಜೀನ್ಸ್ ಪ್ಯಾಂಟ್ ಹಾಕ್ಬೇಕು, ನಾನು ಟಿ ಶರ್ಟ್ ಹಾಕ್ಬೇಕು, ನಾನು ಕಾರಲ್ಲಿ ಬರಬೇಕು, ಅದಕ್ಕೆ ನಾನು 50% ಲಾಭ ಇಡ್ತಿದ್ದೀನಿ. ಆದ್ರೆ ನೀವು ಕೊಡ್ತಿರೋಂಥ ಕಂಪನಿ ಆಗಿರ್ಬೋದು 100%, 200%, 300% ಲಾಭಕ್ಕೆ ಮಾಡ್ತಿದ್ದಾರೆ. ಅದೆಲ್ಲ ನಂದು, ನನ್ನ 50% ಲಾಭ ಇಟ್ಟು ಮಾಡ್ತಿದ್ದೀನಿ ಅಂತ ಹೇಳಿ ನಂದೇ ಬೆಲೆ ನಂದೇ ಬೆಳೆ ಅದು ಕಾನ್ಸೆಪ್ಟ್ ನಾವು ಹೊರಟಿದ್ದೀವಿ. ಅದ್ರ ಇಷ್ಟು ಉತ್ಪನ್ನಗಳನ್ನ ನಾನು ಉತ್ಪನ್ನ ಮಾಡ್ತೀನಿ. ಅಕ್ಕಿ ಬೆಳಿತೀನಿ, ರಾಗಿ ಬೆಳಿತೀನಿ, ಕೊಬ್ಬರಿ ಬೆಳಿತೀನಿ, ಕೊಬ್ಬರಿ ಎಣ್ಣೆ ಮಾಡಿ ಮಾರ್ತಾ ಇದ್ದೀನಿ, ಬಾಳೆ ಇದೆ, ಬದನೆಕಾಯಿ ಇದೆ, ಟೊಮೊಟೊ ಇದೆ, ಎಲ್ಲವನ್ನು ನನ್ನ ತೋಟದಲ್ಲಿ ನಾನು ಬೆಳಿತೀನಿ.
ಈಗೇನೇ ಈ 100 ಎಕರೆ ತೋಟದಲ್ಲಿ ಒಂದು ಸಂಘ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಕೇಳ್ಪಟ್ಟೆ. ಈಗ ಒಬ್ರೇ ನೀವು ಮಾಡ್ತಾ ಇಲ್ಲ, ಒಂದಷ್ಟು ಜನ ಸೇರ್ಕೊಂಡ್ ಮಾಡ್ತಿದ್ದೀರಿ ಅಂತ ಹೇಳಿ, ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋದು.
ಈಗ ಏನಾಗ್ತಾ ಇದೆ, ನೈಸರ್ಗಿಕ ಕೃಷಿ ಅಂದ ತಕ್ಷಣ ಎಲ್ಲರಿಗೂ ಭಯ ಶುರುವಾಗುತ್ತೆ, ನಾವ್ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಂತ ಹೇಳಿ. ನಾನೀಗ ಒಂದಷ್ಟು ಪ್ರಯೋಗಗಳು ನಾನು ಚಿಕ್ಕದಾಗಿ ಮಾಡಿದ್ದೀನಿ, ಅದನ್ನ ದೊಡ್ಡದಾಗಿ ಮಾಡ್ಬೇಕಲ್ವಾ. ಇದು ಬೇಡಪ್ಪ, ನಿನ್ ಭಯ ಇದೆಯಾ, ನಾನು ಮಾಡ್ತೀನಿ ಬಾ ಜೊತೆಲಿ, ನಾನು ಮಾಡಿರೋ ತೋರಿಸ್ತೀನಿ ನಿನಗೆ, ನಾನು ಸಕ್ಸಸ್ ಆಗಿದೆ, ನಿನ್ ಜೊತೆಗೆ ಮಾಡ್ತೀನಿ ಬಾ ಅಂತ ಹೇಳಿ ಜನಗಳನ್ನ ಜೊತೆಗೆ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಅವ್ರುಗಳಿಗೊಂದು ಧೈರ್ಯ ಕೊಡ್ತಾ ಇದೀನಿ. ಮೊದಲನೇದಾಗಿ ಹೆಚ್ಚು ನಾವು ಇವಾಗ ಧೈರ್ಯ ಕೊಡ್ತಾ ಇದೀವಿ, ಜೊತೆಗೆ ಅವ್ರುಗಳಿಗೆ ಸೋಲಲ್ಲ ಅನ್ನೋ ಒಂದು ಭರವಸೆ ಕೊಡ್ತಾ ಇದೀವಿ. ಯಾಕೆಂದ್ರೆ ನಾವು ಒಂದು ವರ್ಷ ಆಗಿದೆ ಅಕ್ಕಿ ಮಾಡಿಟ್ಕೊಂಡು ನಮ್ಗೆ ಯಾವಾಗ ಬೇಕು ಅವಾಗ ಮಾರ್ಕೋತಾ ಇದೀವಿ. ಅದು ಒಬ್ಬನೇ ಆದಾಗ ಹೊರೆ ಆಗುತ್ತೆ. ಯಾಕೆಂದ್ರೆ ನಾನು ಒಬ್ಬನೇ 10 ಎಕರೆ ಮಾಡಿದಾಗ, 20 ಎಕರೆ ಮಾಡಿದಾಗ, 30 ಎಕರೆ ಮಾಡಿದಾಗ ಹಾಕಿರೋ ಒಂದು ಬಂಡವಾಳ ಜಾಸ್ತಿ ಆಗುತ್ತೆ. ಆ ಬಂಡವಾಳ ವಾಪಸ್ ತಗೋಬೇಕು ಅಂತೇಳಿ ಇಮಿಡಿಯೇಟ್ ಮಾರಕ್ ಹೋಗ್ತೀನಿ. ಆದ್ರೆ ಇವಾಗ ಹಂಗೆ ಮಾಡಲ್ಲ, ನಾನು ನಿಧಾನಕ್ಕೆ ಮಾಡ್ತೀನಿ.
ಇದು ಇಸ್ರೇಲ್ ಮಾದರಿ ಅಂತ ಅನಿಸ್ಲಿಲ್ವಾ? ಇಸ್ರೇಲ್ ನಲ್ಲಿ ಕಾರ್ಪೊರೇಟ್ ತತ್ವ ಅಂತಂದ್ರೆ ಈ ರೀತಿಯಾಗಿ ಸಂಘಗಳನ್ನ ಮಾಡ್ಕೊಂಡು ಕೃಷಿ ಮಾಡ್ತಾರೆ ಅವರು. ಅಂತಂದ್ರೆ ಎಲ್ಲರೂ ಕೂಡ ಖರ್ಚಾಕಿ ಬಂದಿರೋ ಆದಾಯವನ್ನು ಕೂಡ ಎಲ್ಲರೂ ಹಂಚ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಮಾಡ್ತಿದ್ದೀರಾ ನೀವು?
ಯಾಕೆ ಇಸ್ರೇಲ್ ಕಾಪಿ ಮಾಡ್ಬೇಕು ನಾನು? ಸ್ವಾಮಿ, ನನ್ನನ್ನು ಕಾಪಿ ಮಾಡ್ಲಿ ಎಲ್ಲರೂ. ನಾನು ಯಾವನ್ನೂ ಕಾಪಿ ಮಾಡ್ಬೇಕಲ್ಲ. ನನ್ನ ಭೂಮಿಗೆ ಏನ್ ಬೇಕು ಅಂತ ನನಗೆ ಗೊತ್ತಾಗ್ಬೇಕು. ನನ್ನ ಭೂಮಿ ನಾನು ಅರ್ಥ ಮಾಡ್ಕೊಳ್ಳೋದಲ್ಲ. ಇಸ್ರೇಲ್ ಇರೋದನ್ನ ಟೆಕ್ನಾಲಜಿ ತಗೊಂಬಂದು ಅಲ್ಲಿರೋ ವಾತಾವರಣಕ್ಕೆ ಏನೋ ಮಾಡೋದನ್ನ ತಗೊಂಬಂದು ಇಲ್ಲಿ ಕೆಮಿಕಲ್ ಹಾಕ್ತೀನಿ, ಅಲ್ಲಿರೋ ಪ್ರಾಕ್ಟೀಸ್ ಮಾಡ್ತೀನಿ, ನೋ ಚಾನ್ಸ್. ಇಸ್ರೇಲ್ ಅಲ್ಲ ನಂದು, ನಂದೇ ಭೂಮಿ, ನಂದೇ ಪ್ರಾಕ್ಟೀಸಸ್, ನಂದೇ ಬೆಳೆ, ನಂದೇ ಬೆಲೆ. ನಾನು ಯಾರನ್ನೂ ಕಾಪಿ ಮಾಡಲ್ಲ. ಇಸ್ರೇಲ್ ಕಾಪಿ, ಇಸ್ರೇಲ್ದು ಮತ್ತಿನ್ನು ದೇಶದ್ದು ನಮ್ಗೆ ಬೇಕಾಗಿಲ್ಲ. ನನ್ನ ದೇಶದ ನನಗೆ ಏನಿದೆ ಗೊತ್ತಿದೆ. ನಮ್ಮ ತಾತನೇ ಮುಂಚೆಯಿಂದ ಅವನೇ ನೇಗಿಲೆ ಮಾಡ್ಕೋತಿದ್ದ, ಅವನೇ ಆರ್ ಕಟ್ತಿದ್ದ, ಅವನೇ ಗೇಯ್ತಿದ್ದ, ಅವನೇ ಕುಂಟೆ ಹೊಡಿತಿದ್ದ, ಅವನೇ ಅರ್ತೆ ಹೊಡಿತಿದ್ದ. ಯಾವ ಇಸ್ರೇಲ್ ಅವ್ರು ಬಂದು ಹೇಳ್ಕೊಟ್ಟಿದ್ರಿ ನಮ್ಗೆ? ಇಸ್ರೇಲ್ ನಮ್ಮನ್ನ ನೋಡಿ ಕಲ್ತ್ಕೊಂಡಿರೋದು, ಆದ್ರೆ ಬ್ರ್ಯಾಂಡ್ ಹಾಕ್ತಿದಾರೆ ಅಷ್ಟೇ. ಈ ಕಾರ್ಪೊರೇಟ್ ಕಂಪನಿಗಳು ಅವ್ರಿಗೆ ಬೇಕಾದಂಗೆ ಯಾವುದೋ ಒಂದು ಬ್ರ್ಯಾಂಡ್ ಯೂಸ್ ಮಾಡ್ಕೊಂಡು ಅವ್ರು ಏನೋ ಮಾಡಿದೀವಿ ಅಂತ ಹೇಳ್ಕೊಂಡು ಇಸ್ರೇಲ್ ಏನ್ ಮಾಡ್ತಿದ್ದಾರೆ ಸ್ವಾಮಿ, ಪ್ಲಾಸ್ಟಿಕ್ ಬಿಲ್ ಬದುಕಕ್ಕೆ ಆಗಲ್ಲ ಅವರು. ಅವ್ರು ಸಾಯಿಲ್ಲೆಸ್ ಕಲ್ಟಿವೇಶನ್ ಅಂತ ಮಾಡ್ತಾರೆ. ಭೂಮಿ ಇಲ್ದಲೆ ಹೊಟ್ಟೆಗೆ ತಿಂತೀವಿ ಅಂತಂದ್ರೆ ಏನ್ ಅರ್ಥ ಅದು?
ಸಾಯಿಲ್ಲೆಸ್ ಕಲ್ಟಿವೇಶನ್ ಅಂದ್ರೆ ನೀವು ಸಂಪೂರ್ಣವಾದಂತ ನ್ಯೂಟ್ರಿಷನ್ಸ್ ನೀವು ತಿಂತಾನೆ ಇಲ್ಲ ಅಂತ, ಎಲ್ಲವೂ ಕೆಮಿಕಲ್ ಅಂತ. ನಾವು ಭೂಮಿ ಜೊತೆಗಿರ್ಬೇಕು ಅಂದ್ರೆ ಭೂಮಿ ತಾಯಿ ಅನ್ನೋದು ಏನಕ್ಕೆ ಅಂದ್ರೆ ಎಲ್ಲವನ್ನು ಒಳಗೆ ತಗೊಂಡು ಎಲ್ಲವನ್ನು ಬೆಳೆಸ್ತಾಳೆ ಅವಳು ಅಂತ. ಭೂಮಿ ಬಂಜೆ ಅಲ್ಲ, ಎಂಥ ಬರಡಾಗಿರುವಂತ ಭೂಮಿ ಆದ್ರೂ ಮಳೆ ಬಿದ್ದ ತಕ್ಷಣ ಏನಾದ್ರು ಒಂದು ಬೀಜ ಹುಟ್ಟುತ್ತೆ. ಯಾರು ಬೀಜ ಬಿತ್ತಿದ್ರಲ್ಲಿ? ಇಸ್ರೇಲ್ ಅವ್ರು ಬಂದ್ಬಿಟ್ಟಿದ್ರಾ? ಇಸ್ರೇಲ್ ಅವ್ರಿಗೆ ನಾವು ಹೇಳ್ಕೊಡ್ತೀವಿ, ಸ್ವಾಮಿ ಬರ್ಲಿ ಅವರು, we know how to grow. ನಮಗೆ ನೀವು ಯಾರು ಹೇಳ್ಕೊಡೋದು ಬೇಕಾಗಿಲ್ಲ, ನಾವು ಬೆಳೆದೀವಿ, ನೀವು ಮಾರ್ಕೊಳ್ಳೋ ತಗೊಂಡು ನೋಡ್ಕೊಳ್ಳಿ ಅಷ್ಟೇ. ನಿಮಗೆ ಊಟಕ್ಕೆ ಬೇಕಲ್ವಾ, ನಿಮ್ಗೆ ಯಾವ ಥರ ಬೇಕು ನಮ್ಗೆ ಹೇಳಿ ನಾವು ಮಾಡ್ಕೊಡ್ತೀವಿ. ಆಮೇಲೆ ನಾವು ಬೆಳೆಯೋದೇನೋ ಅಂತ ನಿಮ್ಗೆ ತೋರಿಸ್ತೀವಿ, ಬನ್ನಿ ನಮ್ಮ ಜೊತೆ. ಬೆಳೆಯೋದು ಯಾವ ರೀತಿ ಬೆಳಿತೀವಿ, ಯಾಕೆ ಬೆಳಿತೀವಿ, ಬೆಳವಣಿಗೆ ಹೆಂಗಾಗುತ್ತೆ, ಕಳೆ ಅಂದ್ರೆ ಏನು, ಗೊಬ್ಬರ ಅಂದ್ರೆ ಏನು, ಅವನ್ನೆಲ್ಲ ಹೆಂಗ್ ತಗೊಂಡು ಏನ್ ಮಾಡ್ತೀವಿ, ಗೊಬ್ಬರವನ್ನ ಮತ್ತೆ ಕಳೆಯನ್ನ ಎರಡನ್ನೂ ಬ್ಲೆಂಡ್ ಮಾಡಿ ಮತ್ತೆ ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲಿ ಹೆಂಗ್ ಮಾಡ್ಬೇಕು ಅಂತ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೃಷಿಯನ್ನ ನಾವು ಖುಷಿ ಮಾಡಕ್ಕಾಗಲ್ಲ. ಕೃಷಿಯನ್ನ ಖುಷಿ ಮಾಡ್ಕೊಳ್ಳೋದಂದ್ರೆ ನಾವ್ ಯಾವ್ದೊಂದು ಕಳೆಯನ್ನ ಶತ್ರುವಾಗಿ ನೋಡ್ಬಾರ್ದು. ನಿಮ್ಮ ಆಧುನಿಕ ಕೃಷಿಯಲ್ಲಿ ಅಥವಾ ನಿಮ್ಮ ಗ್ರೀನ್ ರೆವಲ್ಯೂಷನ್ ಅಲ್ಲಿ ಕಳೆಯನ್ನ ದ್ವೇಷವಾಗಿ ನೋಡ್ತೀವಿ, ಕೀಟವನ್ನ ದ್ವೇಷವಾಗಿ ನೋಡ್ತೀವಿ. ನಾವು ಕಳೆ ದ್ವೇಷ ಇಲ್ಲ ನಮಗೆ, ಕಳೆ ಒಂದು ಭಾಗ ಅಷ್ಟೇ. ಅದಕ್ಕೆ ಏನು ವಾತಾವರಣ ಅದು ಬೆಳೀತಾ ಇದೆ, ಅದನ್ನ ನಾವು ಭೂಮಿಗೆ ಸೇರಿಸಿ ಅದೊಂದು ಗೊಬ್ಬರ ಆಗುತ್ತೆ. ಕೀಟ ನನಗೆ ವಿರೋಧಿ ಅಲ್ಲ, ನನ್ನ ಕೀಟ ಯಾವುದೇ ಕಾರಣಕ್ಕೂ ನನ್ನ ದ್ವೇಷ ಅಲ್ಲ. ಕೀಟ is a certification agency for me. ಅದು ಬಂದು ನನಗೆ ನಾನು ತಿನ್ನಕ್ಕೆ ಯೋಗ್ಯತೆ ಇದೆ, ನೀನು ತಿನ್ಬೋದು ಅಂತ ಹೇಳ್ಕೊಡುತ್ತೆ. ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅದು ಯೋಚನೆ ಮಾಡೋಣ. ಅದನ್ನ ನನ್ನ ಕೀಟನ ಏನೋ ಒಂಥರ ದುಶ್ಮನ್ ತರ ನೋಡಿ.
ಈಗ ಕೀಟನಾಶಕನ ತಂದಿದ್ ಏನಕ್ಕೆ ಅಂತಂದ್ರೆ ಕೀಟ ಬಾಧೆನ ನಿರ್ಮೂಲನೆ ಮಾಡ್ಬಿಡೋಣ, ಇನ್ನು ಮುಂದೆ ಕೀಟಗಳು ಬರೋದೇ ಇಲ್ಲ, ಹಾವಳಿ ತಪ್ಪಿಸ್ಬಿಡೋಣ ಅಂತಂದ್ರು. ಇವ್ರು ಎಂತೆಂತ ಅತ್ಯಾಧುನಿಕವಾದಂತಹ ಕೀಟನಾಶಕಗಳನ್ನ ತಂದ್ರು, ಆದ್ರೆ ಕೀಟಗಳು ಇನ್ನೂ ಹೋಗ್ತಾನೆ ಇಲ್ಲಲ್ಲ ಸರ್ ತೋಟದಿಂದ.
ನಾವ್ ಯಾರು ಎರಾಡಿಕೇಟ್ ಮಾಡಕ್ಕೆ, ನಾವ್ ಯಾವ್ದನ್ನೂ ನಾಶ ಮಾಡಕ್ಕಾಗಲ್ಲ, ಯಾವ್ದನ್ನು ಸೃಷ್ಟಿ ಮಾಡಕ್ಕಾಗಲ್ಲ. ಪ್ರಕೃತಿಯಲ್ಲಿ ನಾನು ಒಂದ್ ಜೀವಿ, ಅದು ಒಂದ್ ಜೀವಿ, ಬದುಕ್ಬೇಕು ಎರಡೂನು. ಅದ್ರ ಜೊತೆಗೆ ನಾನು ಅದ್ರ ಜೊತೆ ಹಾರ್ಮ್ಫುಲ್ ಆಗದಂಗೆ, ಅದಕ್ಕೂ ನಾನು ತೊಂದರೆ ಮಾಡ್ದಂಗೆ, ನನಗೆ ತೊಂದರೆ ಆಗದಂಗೆ ಹೆಂಗ್ ಬದುಕಬೇಕು ಅಷ್ಟೇ ಇಂಪಾರ್ಟೆಂಟ್. ಇವತ್ತು ಕೀಟ ಬಾಧೆಗಳು ಮತ್ತೆ ರೋಗ ಬಾಧೆಗಳು ಜಾಸ್ತಿ ಆಗ್ತಿರೋದು ಇವ್ರ ಆಧುನಿಕ ಕೃಷಿಯ ತಂತ್ರಜ್ಞಾನದಿಂದ, ಮೋನೋಕಲ್ಚರ್ ಇಂದ ಮತ್ತು ಮೋನೋಕ್ರಾಪಿಂಗ್ ಕಲ್ಚರ್ ಇಂದ ಅಷ್ಟೇ.
ಏಕ ಬೆಳೆ ಪದ್ಧತಿ.
ಹೌದು, ಅದು ಏಕಬೆಳೆ ಪದ್ಧತಿಯಿಂದನೇ ಇವತ್ತು ಎಲ್ಲ ಕಡೆ ರೋಗ ಆಗ್ತಿರೋದು. ನಮ್ಮಲ್ಲಿದ್ದಂತ ಮಲ್ಟಿ ಕ್ರಾಪಿಂಗ್ ಅಥವಾ ಬಹುಬೆಳೆ ಪದ್ಧತಿಯಲ್ಲಿ ಮಾಡ್ತಾ ಹೋದ್ರೆ ನಿಮ್ಗೆ ರೋಗನೂ ಬರೋದಿಲ್ಲ, ನಿಮ್ ಕೀಟನೂ ಬರೋದಿಲ್ಲ, ನಿಮ್ಗೆ ಸಾಯಿಲ್ ಫರ್ಟಿಲಿಟಿನೂ ಹಾಳಾಗಲ್ಲ, ತಂತಾನಾಗಿ ಎಲ್ಲ ಮ್ಯಾನೇಜ್ ಮಾಡ್ತಾ ಹೋಗುತ್ತೆ. ಒಂದು ಕಾಡಿಗೆ ಹೋದ್ರೆ ಹುಲ್ಲು ಇರುತ್ತೆ, ಸಣ್ಣ ಗಿಡ ಇರುತ್ತೆ, ಒಂದು ದೊಡ್ಡ ಬುಷ್ ಇರುತ್ತೆ, ದೊಡ್ಡ ಮರ ಇರುತ್ತೆ, ದೊಡ್ಡ ದೊಡ್ಡ ಮರ ಇರುತ್ತೆ, ಎಲ್ಲದೂ ಇರುತ್ತೆ. ಅಲ್ಲಿ ಹೆಂಗ್ ಸ್ವಾಮಿ, ಯಾವ್ದು ಸ್ವಾಮಿ ನಿಮ್ಗೆ ಹೇಳಿದ್ದು ಒಂದೇ ಬೆಳೀತದೆ ಅಂತ? ನೋಡಿ, ಒಂದೇ ಒಂದು ಕಾಡು ತೋರಿಸಿ, ಒಂದೇ ತರ ಮರ ಇರೋದು ಒಂದು ಕಾಡು ತೋರಿಸಿ, ಸಾಧ್ಯನೇ ಇಲ್ಲ. ಭೂಮಿ ತಾಯಿ ಎಲ್ಲರೂ ಬೆಳೆಸುತ್ತಾಳೆ, ಎಲ್ಲರೂ ಉಳಿಸ್ತಾಳೆ. ನಾವು ಅದನ್ನ ಹೆಂಗ್ ಮೇಂಟೈನ್ ಮಾಡ್ಬೇಕು ಅನ್ನೋದಷ್ಟೇ. ಕೃಷಿ it's only managing, it's not doing.
Right sir, right sir.
Agriculture is only managing practice.
ಸಾವಯವ ಕೃಷಿನ ಮಾಡಿರೋ ಕಾರಣಕ್ಕಾಗಿ, ನೈಸರ್ಗಿಕ ಕೃಷಿನ ಮಾಡಿರೋ ಕಾರಣಕ್ಕಾಗಿ ಈಗ ನಿಮ್ಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಸಿಗ್ತಾ ಇದೆ ಗ್ರಾಹಕರಿಂದ?
ಸಾವಯವ ಅಲ್ಲ, ನೈಸರ್ಗಿಕ
ಇದು ಇಂಪಾರ್ಟೆಂಟ್ ಅಲ್ವಾ ಸರ್?
ನಾವು ಗ್ರಾಹಕರಿಗೆ ಹೇಳ್ತಾ ಇದೀವಿ, ಗ್ರಾಹಕರಿಗೆ ತುಂಬಾ ಕನ್ಫ್ಯೂಷನ್ ಇದೆ. ಫಾರೆಸ್ಟ್ ಫಾರ್ಮಿಂಗ್ ಆಗ್ಲಿ, ಇದು ಯಾವುದು ನಮ್ದು ನೈಸರ್ಗಿಕ ಕೃಷಿ ಅನ್ನೋದು ಆಗಿರ್ಬೋದು ಅಥವಾ ಸಾವಯವ ಕೃಷಿ ಆಗಿರ್ಬೋದು, ಎಲ್ಲವೂ ಒಂದೊಂದೊಂದು ಕನ್ಫ್ಯೂಷನ್ ಇದೆ. ಬಟ್ ಯಾವ್ದು ಏನು ಅನ್ನೋದನ್ನ ನಾವು ಎಜುಕೇಟ್ ಮಾಡ್ಬೇಕಾಗಿದೆ.
ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ,
ಅವ್ರಿಗೆ ಅರ್ಥ ಆಗ್ತಿಲ್ಲ.
ಅವರಿಗೆ ಮಾಹಿತಿ ಎಲ್ಲವನ್ನೂ ಅರ್ಧ ಅರ್ಧ ಅರ್ಥ ಮಾಡ್ಕೊಂಡು ಅವ್ರದ್ದೇ ಒಂದು ದೊಡ್ಡ ಒಂದು ಏನೋ ಒಂದು ಅಸಂಪ್ಷನ್ ಕ್ರಿಯೇಟ್ ಆಗಿರುತ್ತೆ.
ಮಾಹಿತಿ ಕೊರತೆ, ಜಗತ್ತು ಕ್ರಿಯೇಟ್ ಆಗಿದೆ.
ಅವರಿಗೆ ನೈಸರ್ಗಿಕ ಕೃಷಿನೇ ಬೇರೆ, ಸಾವಯವ ಕೃಷಿನೇ ಬೇರೆ, ಅದ್ರಲ್ಲಿ ಕೆಮಿಕಲ್ ಇದ್ರಲ್ಲಿ ಅದೇನು ಅರ್ಥ ಆಗ್ತಿಲ್ಲ. ಬಟ್ ಇವತ್ತು ನೈಸರ್ಗಿಕ ಕೃಷಿ ಯಾಕೆ ಬೇಡ ಅಂತ, ಯಾಕೆ ವ್ಯತ್ಯಾಸ ಅಂತ ಹೇಳ್ತೀನಿ ಅಂದ್ರೆ, ನೈಸರ್ಗಿಕ ಕೃಷಿ ಅಂದ್ರೆ ನಾ ಎಲ್ಲವನ್ನು ನಾನು ಉತ್ಪಾದನೆ ಮಾಡ್ಕೋತೀನಿ ಅಂತ. ಸಾವಯವ ಅಂದ ತಕ್ಷಣ ಇವತ್ತಾಗ್ಲೇ ಕಂಪ್ನಿಗಳು ಬಂದ್ಬಿಟ್ಟಿದೆ, organic pesticide, organic input, organic chemical.
ಹೌದು,
ನಾನು ಮತ್ತಿನ್ನೇನು ಆರ್ಗ್ಯಾನಿಕ್ ಕೆಮಿಕಲ್ ಅನ್ನೋದೇ ಅದನ್ನೇ ಹೇಳ್ತಿರೋದು.
ಅದಕ್ಕೂ ದುಡ್ಡು ಕೊಡ್ಬೇಕಲ್ವಾ ಸರ್? ಜೇಬಿನಿಂದ ದುಡ್ಡು ಹೋಗುತ್ತೆ.
ಇವತ್ತು ಟಾಟಾಸ್ ಆಗ್ಲಿ, ಬಿರ್ಲಾಸ್ ಆಗ್ಲಿ, ಡ್ಯೂಪಾಂಟ್ ಆಗ್ಲಿ ಶುರು ಮಾಡಿದ್ದಾರೆ.
ಹಾ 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 ಹೌದು.
ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಅಂತಾರೆ. ಪೆಸ್ಟಿಸೈಡ್ ಆರ್ಗ್ಯಾನಿಕ್ ಹೆಂಗ್ ಸಾಧ್ಯ ಅದು? ಸೊ ನಾವು ಕಂಟ್ರೋಲ್ ಮಾಡೋಣ.
ಹಾ
ಅದಕ್ಕೆ ಹೆಂಗ್ ಮಾಡಬೇಕು, ನ್ಯಾಚುರಲ್ ಆಗಿ ಮಾಡುವಂಥದ್ದು ವ್ಯವಸ್ಥೆ ಸುಮಾರಿದೆ. ಅದು ಮಾಡ್ಕೊಳ್ತಾ ಹೋದ್ರೆ ಮಾತ್ರ ನಾವು ಸುಸ್ಥಿರ ಕೃಷಿ ಆಗುತ್ತೆ, ಭೂಮಿನ ಉಳಿಸ್ಕೊಳಕ್ಕಾಗುತ್ತೆ.
ಹಾ
ಭೂಮಿನ ವಿಷಮುಕ್ತ ಮಾಡಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ.
ಹಾ
ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇವೆಲ್ಲವೂ ನಮ್ಗೆ ಬರ್ತಾ ಇರೋಂಥ ಉತ್ಪಾದನೆ. ಇದಕ್ಕೆ ಕಾಸ್ಟ್ ಆಫ್ ಕಲ್ಟಿವೇಶನ್ ನ ಸೇರಿಸಿ ಅವ್ರಿಗೆ ಅರ್ಥ ಮಾಡಿಸಿ, ನನಗೆ ಲಾಭ ಇಟ್ಟೆ ನಾನು ಮಾರ್ತಾ ಇದ್ದೀನಿ ಅಂತ ಹೇಳ್ತಿದ್ದೀನಿ.
ಹಾ
ನಾನೇನು ಸುಳ್ಳು ಹೇಳಕ್ಕಾಗಲ್ಲ, ಇಲ್ಲಪ್ಪ, ನಾನು ಬದುಕಬೇಕು.
ಈಗ ರಾಸಾಯನಿಕ ಕೃಷಿಗೆ ಕೋಕ್ ಕೊಟ್ಟಿದ್ದೀರಾ, ಮಧ್ಯವರ್ತಿಗಳಿಗೂ ಕೂಡ ಕೋಕ್ ಕೊಡ್ಬೇಕು ಅಂತ ಹೇಳಿ ಈಗ ರೈತ ಸಂತೆ ಅಂತ ಮಾಡ್ಕೊಂಡಿದ್ದೀರಾ. ಈ ಮಧ್ಯವರ್ತಿಗಳ ಬಗ್ಗೆ ಏನ್ ಮಾತಾಡಕ್ ಇಷ್ಟಪಡ್ತೀರಿ?
ನಾ ಇದೇ ಬದನೆಕಾಯಿನ ಯಾಕೆ ಈ ಆಲೋಚನೆ ಬಂತು ಅಂತ ಹೇಳ್ಬಿಡ್ತೀವಿ. ನಾವು ಸಂಘಟನೆ ಜೊತೆ ಮಾತಾಡುವಾಗ ಈಗ ಒಂದ್ 2 ತಿಂಗಳಿಂದ ನೋಡ್ತಾ ಹೋದಾಗ ಸಂತೆಗೆ ಹೋದ್ರೆ 2 ರೂಪಾಯಿ, ಅಲ್ಲಿರುವಂತ ಕುಂಬಳಕಾಯಿ 72 ಪೈಸೆಗೆ ನನ್ನ ಬಿಲ್ ಹಾಕಿದ್ದಾರೆ ಮೊನ್ನೆ 1 ಕೆಜಿಗೆ.
72 ಪೈಸಾ. ಹಾ
ಅಲ್ಲಿರುವಂತ ಎಲೆಕೋಸು 80 ಪೈಸೆಗೆ ಬಿಲ್ ಮಾಡ್ತಾನೆ, ಪಟ್ಟಿ ಮಾಡ್ತಾನೆ. 3 ರೂಪಾಯಿ ಬದನೆಕಾಯಿ, 2.25 ರೂಪಾಯಿ ಬದನೆಕಾಯಿ ಪಟ್ಟಿ ಮಾಡ್ತಾನೆ.
ಹಾ
ಬಾಳೆಕಾಯಿನ 30 ರೂಪಾಯಿಗೆ ಪಟ್ಟಿ ಮಾಡ್ತಾನೆ.
ಹಾ ಹಾ ಹಾ
ಅದೇ ನಾನು ಅದೇ 3 ರೂಪಾಯಿಗೆ ಮಾಡಿರುವಂತ ಬದನೆಕಾಯಿನ ಮಾರ್ಬಿಟ್ಟು ಅಲ್ಲೇ ಹೋಗಿ ಒಂದು 3 ಕೆಜಿ ಮಿಕ್ಸ್ ತರಕಾರಿ ತಗೋತಿದ್ದೀನಿ, 100 ರೂಪಾಯಿ ತಗೋತಾನೆ.
ಹ್ಮ್ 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 ಹ್ಮ್
ಹೆಂಗಾಯ್ತದು? ಸೊ ನಮಗೆ ಇದು ಕಾಡ್ತಾ ಇರೋದು ಇದು ಯಾಕೆ ಹಿಂಗೆ ಅಂತ.
ಹ್ಮ್
ನನಗೆ 2 ರೂಪಾಯಿ ತಗೊಂಡ್ರೆ ಒಂದು 10% ಕಮಿಷನ್ ತಗೊಂಡೆ ತಗೊಳ್ತಾನೆ ಮಧ್ಯವರ್ತಿ, ಅವನೇನ್ ಬಿಡೋದಿಲ್ಲ. ಅವ್ನು ಮಾರೋ ಹತ್ರ ಕಮಿಷನ್ ತಗೊಳ್ತಾನೆ, ಅಲ್ಲೂ ಬಿಡೋದಿಲ್ಲ. ಅವನೋಗಿ ಮತ್ತೆ ಅದಕ್ಕೆ ಅಡಿಷನ್ ಮಾಡ್ತಾನೆ, ಅದಕ್ಕೆ ಅಡಿಷನ್ ಮಾಡ್ತಾನೆ. ಸೊ ಬರೀ ಅವ್ನು ನಮ್ಮ ಕೈ ಬದಲಾಯಿಸೋನ್ಗೆ ಇಷ್ಟು ದುಡ್ಡೋದಾದ್ರೆ ನಾನು ದುಡಿಯೋನ್ಗಿಲ್ವಲ್ಲ.
ಕೃಷಿ ಪರಿಚಯವೇ ಇಲ್ಲದವನು, ಉತ್ತಲಿಲ್ಲ, ಬಿತ್ತಲಿಲ್ಲ, ಬಿಸಿಲಿಗೆ ಸೋಕಲಿಲ್ಲ.
ಹೌದು, ಅವನಿಗೆ ನನಗೆ ಏನೂ ಮಾಡ್ಲಿಲ್ಲ, ಅವ್ನು ಬರೀ ಕೈ ಬದಲಾಯಿಸಿದಷ್ಟೇ, ಹಿಂಗ್ ಮುಟ್ಟಿದಷ್ಟೇ, ಅವನು ಮಂತ್ರವಾದಿಕಿಂತ ದೊಡ್ಡನಾಗ್ಬಿಟ್ಟ, ಚೂ ಮಂತ್ರಗೆ ದುಡ್ಡು ಮಾಡ್ತಾ ಇದ್ದ.
ಹಾ ಹಾ
ಸೊ ಅದಕ್ಕೆ ನಾವು ಆಲೋಚನೆ ಮಾಡಿದ್ದು, ನಾವ್ ಯಾಕೆ ಗ್ರಾಹಕರ ನೇರವಾಗಿ ಹೋಗ್ಬಾರ್ದು. ಹಾಗಾಗಿ ಪ್ರಾಯೋಗಿಕವಾಗಿ ಬೇರೆ ಬೇರೆ ಸಂತೆಗಳನ್ನ ನಾವು ನೋಡ್ಕೊಳ್ತಾ ಬಂದ್ವಿ. ಅಲ್ಲಿ ರೈತರ ಹೆಸರಲ್ಲಿ ಸುಮಾರು ಜನ ಮಧ್ಯವರ್ತಿಗಳೇ ಆಟ ಆಡ್ತಾ ಇದ್ರು. ನಾವು ಅದಕ್ಕೆ ನೇರವಾಗಿ ರೈತರು ಹೋಗ್ಬೇಕು ಅನ್ನುವಂಥ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಾವು ಸಂಘಟನೆಯಲ್ಲಿ ಎಲ್ಲ ಚರ್ಚೆ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಇದನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು, ಪ್ರತಿ ಹೋಬಳಿ ಮಟ್ಟದಲ್ಲಿ, ರಾಜ್ಯ ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ರಾಜ್ಯಾದ್ಯಂತ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ. ಇದು ಪ್ರಯೋಗ ಸಕ್ಸಸ್ ಆದ್ರೆ then will take it forward. ಇದನ್ನ ಒಂದು ಆಲ್ಟರ್ನೇಟಿವ್, ಇದು ಬೇರೆ ಮಾರುಕಟ್ಟೆಯನ್ನೇ ಸೃಷ್ಟಿ ಮಾಡೋಕೆ ಹೊರಟಿದೀವಿ, ಮಾಡೇ ಮಾಡ್ತೀವಿ ನಾವು.
ಧನ್ಯವಾದ ಸರ್. ಆದಷ್ಟು ಬೇಗ ಇಂತಹ ಕಾರ್ಯಕ್ರಮಗಳನ್ನು ನೀವು ಹೆಚ್ಚು ಹೆಚ್ಚಾಗಿ ಆಯೋಜನೆ ಮಾಡಿ, ಒಳ್ಳೇದಾಗ್ಲಿ.
Thank you.